ಕೆಲ್ಲ ನೋಡ್ರಪ್ಪ, ನಮ್ಮ ಗ್ಯಾಂಗ್ ಇಲ್ಲಿ ಹೊಂಟದ ಪೂರ. ಹ್ಞೂ ಬರ್ರಿ ಬರ್ರಿ, ಹಂಗೆ ಬರ್ರಿ. ಅಬ್ಬಾ. ಶ್ರೀರಾಮ ಜನ್ಮಭೂಮಿ ಎಸ್ ಎಸ್ ನೋಡಪ್ಪ, ಇಲ್ಲಿ ಹೆಂಗದ. ವಾ, ಇಲ್ಲಿಂದ ಅಲ್ಲಿ ಎಂಟ್ರಿ. ಅಬಾ ಬಾ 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 ಬಾ. ಆ ಪಾಡ್ ಜನಸಂಖ್ಯೆ ಅದಪ್ಪ. ಶ್ರೀರಾಮ ಮಂದಿರ ನೋಡ್ರಿ. ಎಲ್ಲ ಸಲ ಅವು ಎರಡು ಸಾವಿರ. ಏನೋ ಫಂಕ್ಷನ್ ಕಾಣ ಹೊರಗಡೆ.
ನೋಡ ಬರಮ್ರಿ ಯಾರ್ಯಾರ.
ಅದೇ ಮಂದಿರ ಮುಂದೆ ಕಾಣ್ತಲ್ರಿ ಅಲ್ಲಿ.
ಆತ ಮುಂದಾನ ಬಿಡ್ರಿ, ಹೋಗೋಣ ಹೋತಾನ ಸ್ವಲ್ಪ ಸೈಡ್ ಹೋಗ್ರಿ.
ಜರ ಬಾಜು ಹೋಗ್ಯಾವ ಹೋಗ್ತಾರ ನಮ್ಗೆ. ಸ್ವಲ್ಪ ಈ ಕಡೆ ಊರಿಗೆ ಬಾಜಾರಿ ಕಿವ್ರಿಗ್ರಿ ಹಿಂದೆವ್ರಿಗ್ರಿ ಆಯ್ ಮುಂದೆ ಆತಾಳಕ್ಕೆ ಬಾಜು ಹೋಗಣ
ಹಿಂದಿನವ್ರಿಗೆ ಬಾಜಾಗ್ರಿ ಸ್ವಲ್ಪ ಅವ್ರು ಇಡೆ ಮಾಡ್ತಾರಲ್ಲ.
ಹ್ಞೂ ಹ್ಞೂ ಸರಿ ರೀ.
ಹಿಡಿಯೋದವ್ರಿಗೆ ಬಾಜು.
ಹಾಂ, ಆ ಕಡೆ ತಗೋಬೇಡ, ಆ ಕಡೆ ಆ ಕಡೆ ಹೋಗಿ ಹೋಗಿ ಬಾಡಿ ನೀವು ಆ ಕಡೆ.
ನಮ್ಮನೆ ಬಾಳ ದೂರ ಆಗ್ಯಾರ.
ಹಿಂಗೆ ನಡ್ರಿ, ಹಿಂಗೆ ನಡ್ರಿ. ಇಲ್ಲಿ ತಕ ಇಲ್ಲಿ ಕೌಂಟ್ರಾಗ ಜಮಾ ಮಾಡೋಕೆ ಲಾಸ್ಟ್ ಇದು. ಯಾಕಂತಂದ್ರೆ ನಮ್ಗೆ ಒಳಗೆ ಅಲ್ಲವೇ ಇಲ್ಲ ಕ್ಯಾಮ್ರಾ ಅಲ್ಲಿ.
ಅದು ಅನ್ಕಂದದ್ದು ಆಗತ್ತಲ್ಲ ಅದು.
ಅಲ್ಲ, ಯಾವ ತಡ ಬಿಡು, ಎಲ್ಲಿ ನೋಡ್ತೀರಿ ನೀವು ಇದೆಲ್ಲ?
ಯಪ್ಪ, ಇದು ನಮ್ಮ ಮನ್ಸಿನಾಗ ಇದ್ದಿದ್ದಿಲ್ಲ ಬಿಡು, ಕನ್ಸು ಮನ್ಸಿನಾಗ ಅದು ಇಲ್ದದಕ್ಕೆ ನಮ್ಗೆ ಬಂದದ್ದು ಹೋಗೋದು.
ಹಾಂ
ಇದು ಬರೋದೇ ಗೊತ್ತಿದ್ದಿಲ್ರಿ, ಗೊತ್ತೇ ಇಲ್ಲ ಅದು ನಮ್ಗೆ.
ಹಾಂ
ಕೂಡ ಹೋಗ್ಬೇಕಂತ ಹೇಳ ಅಕ್ಕ ಮಾಮ ಫೋನ್ ಮಾಡಿದ್ರು, ಹೋಗ್ರಿ ನೋಡ್ರಿ ಅಂತ ಅಂದಾಗ ನಿಮ್ಮ ಚೆನ್ನಾಗಿ ಮಾಡ್ತಾರ.
ಹ್ಞೂ ಹ್ಞೂ
ನಿಮ್ಮ ಮಗ ಹೋಗ್ತಾನ, ಹೋಗ್ರಿ ನೀವು. ಆಯ್ತಪ್ಪ, ಹೋಗ್ಬಿಡಣ ಕೊಡಕ್ಕೆ ಅಂತಂದು.
ಅವ್ರು ಯಾರು ಹೋಗಂದ್ರಪ್ಪ, ಸುಮ್ಮನೆ ಹೊಂಟ್ರ ಸುಮ್ಮನೆ ಹಿಡ್ತಕ ತಿರ್ಗ್ಯಾಡಿ ಒಳಗಲ್ಲಿ ನೋಡ್ರಿ.
ಹಂಗ ಯಾರು ಹೋಗ್ತಾನ್ರಿ ಸುಮ್ಮನೆ ಏನಂತಾರಲ್ಲ
ತೊಡೆ ಮಂದಿ ಅದ, ಲಕ್ಷ ಗಟ್ಲೆ ಬಂತದ
ಇಲ್ಲ. ಈ ಸದಾ ಮುದುಕಿ ಸಲ ಇಟ್ಟು ಮೈ.
ಒಳಗಡೆ. ಏನು ರಾಮ ಮೂರ್ತಿ ಇದೆಯಲ್ಲ, ಬಾಲರಾಮನ ಮೂರ್ತಿ, ಅದು ನಮ್ಮ ಕರ್ನಾಟಕದಂತ ಹೇಳ್ಕೊಳಕ್ಕೆ ಇನ್ನೂ ಹೆಚ್ಚಿಗೆ ಹೆಮ್ಮೆ ಆಗ್ತದೆ, ಹೌದಲ್ವಾ? ಯಾಕಂತಂದ್ರೆ ಇಂಥ ಒಂದು ರಾಮ ಜನ್ಮಭೂಮಿ ಈ ಒಂದು ಅಯೋಧ್ಯೆ ನಗರದಲ್ಲಿ ನಮ್ಮ ಕರ್ನಾಟಕದ ಒಂದು ಶಿಲೆಯನ್ನು ಆಯ್ಕೆ ಮಾಡಿಕೊಂಡು ಸೊ ಮೂರ್ತಿಯನ್ನು ಕೆತ್ತಲಾಗಿ ದರ್ಶನಕ್ಕೆ ಇದೆ ಅಂತಂದರೆ ಅದರಂಥ ಪುಣ್ಯ ಇನ್ನೇನು ಹೇಳ್ರಿ, ಹೌದಲ್ವಾ?
ಏನು ಬಿಸಿಲದ್ರಿ ಮಸ್ತಾರ, ಬಿಸಿಲು ಹೆಂಗೆ ಅಂದು ಬ್ಯಾಸಿ ಬಿಸಿಲಾಗ್ಯದ. ಕೆಲ್ಲ ನೋಡ್ರಪ್ಪ, ನಮ್ಮ ಗ್ಯಾಂಗ್ ಇಲ್ಲ ಹೊಂಟದ ಪೂರ. ಹ್ಞೂ ಬರ್ರಿ ಬರ್ರಿ, ಹಂಗೆ ಬರ್ರಿ. ಅವ
ಯಾವ ಜವಾಬ್ದಾರಿನೂ ಬೇಡ ಇನ್ನ. ಏನು ಸಾಕಿನ್ ಗೊತ್ತಾಯ್ತು ಅಂಬರೀಷ್ ಎಲ್ಲ ನೀನು.
ನಾನು ಸಾಕೇ ಇದ್ರಪ್ಪ, ಬೇಸರ ಆಗ್ಯದ ನಿಮ್ಮ ಕಾಲಾಗ.
ಮಾಡ್ರಿ, ನಿಮ್ ಚಾಲ ಮಾಡ್ರಿ,
ಬಾಜಲಿ ಬಾ.
ಚಂದಂಗ್ಯಾರ.
ಬಾಯ್ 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 ಬಾಯ್. ಅಲ್ಲ, ಎಲ್ಲಿ ಕಳ್ಕೊಂಡ್ರಿ? ಇಲ್ಲಿ ಬಂದು ಕಳ್ಕೊಂಡ್ರ ಗಂಡು ಮಕ್ಕಳು ಏನ್ರ ಯಾವ್ದು? ಸೊ ತಮಗೆಲ್ರಿಗೂ ನಮಸ್ತೆ ಆ್ಯಂಡ್ ಜೈ ಶ್ರೀರಾಮ್. ನೋಡ್ರಿ, ಈಗ ಐತಿ ಎಕ್ಸಿಟ್ ಗೇಟಿಂದ ಈಗ ಮುಂದೆ ಬರ್ತೀವಿ. ಓಕೆ ಓಕೆ.
ಈ ನಂಬರ್ ಇದು ಆಗಲ್ಲ ಯಾಕ?
ACS KADAKOL ಧನ್ಯವಾದಗಳು. ಈಗ ಏನಪ್ಪ ಅಂದ್ರೆ ರಾಮ ಮಂದಿರ, ರಾಮನ ದರ್ಶನ ಮಾಡಿವಿ.
ಯಪ್ಪು
ರಾಮ ಮಂದಿರ ಅಯೋಧ್ಯೆ ರಾಮನ ದರ್ಶನ ಮಾಡಿದೆವು. ರಾಮನ ದರ್ಶನ ಮಾಡಿ ಪುನೀತರಾಗಿದ್ದೆವು ಎಲ್ಲರೂ. ಈ ಸದ್ದ ಎಲ್ಲಿಗಪ್ಪ ಅಂದ್ರೆ ಆ, ಕಾಶಿ ಯಾತ್ರಾ ಈ ಸದ್ ಕಾಶಿ ಹೋಗೋದು ಈ ಸದ್ಯ.
ಮತ್ತೆ ಹೊಳ್ಳಿ ಅಲ್ಲ, ಹೊಳೆಗಳ ಮೂರ್ತಿ ನಮ್ಮ ಕರ್ನಾಟಕದ್ದು
ಹಾಂ ಹಾಂ
ಹೆಂಗದ ಹೆಮ್ಮೆ.
ಹನುಮಾನ್ ದರ್ಶನ ಇಲ್ಲಿ, ಹನುಮಾನ್ ದರ್ಶನ, ಹನುಮಾನ್ ದರ್ಶನ, ರಾಮ ದರ್ಶನ ಅಯೋ ಅಯೋಧ್ಯದಲ್ಲಿ.
ಅಲ್ಲಿ ಹಾಂ ಹನುಮಾನ್ ಗಡಿ ಎಲ್ಲ ಅಷ್ಟು. ಅಲ್ಲಿ ಸಾಲಿಗ್ರಾಮ ನೋಡಿದ್ವಿ, ಅಲ್ಲೂ ಕೂಡ ಕರ್ನಾಟಕ ಕಲ್ಲುಗಳವ ಅಲ್ಲಿ.
ಹ್ಞೂ, ಸಾಲಿಗ್ರಾಮ ಮತ್ತು ರಾಮ ಸೀತಾ ಜಳಕ ಮಾಡಿ ಸರೋವರ, ಅಲ್ಲಿ ವಿಶೇಷ ಗೋ ಪೂಜೆ ಮಾಡ್ಬೇಕಲ್ರಿ, ಅದು ನೋಡ್ಕೊಂಡ್ ಬಂದೆವು.
ಹ್ಞೂ ಅಲ್ಲೊಂದು ಸರೋಯಿ. ಹೌದು ಹೌದು. ಇಲ್ಲಿ ಪ್ರಸಾದ ಕೌಂಟ್ರ್ ನೋಡ್ರಿ ಇಲ್ಲಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಪ್ಲಸ್ ಏನಪ್ಪ ಅಂತಂದ್ರೆ ಅಲ್ಲಿ ದೇವಸ್ಥಾನದಾಗೇನೆ ಅಲ್ಲಿ ಕೂಡ ಪ್ರಸಾದ ಕೊಡ್ತಾರೆ. ಕೌಂಟ್ರಿಂದ ಹೊರಗೆ ಬರ್ತೀವಲ್ಲ, ಅವಲ್ಲಿ ಕೂಡ ಕೊಡ್ತಾರೆ. ಪ್ಲಸ್ ಇಲ್ಲಿ ಹೊರಗಡೆ ಕೂಡ ಪ್ರಸಾದ ನೋಡ್ರಿ ಇಲ್ಲಿ ಕೂಡ. ಸರಿ.